ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ವಿಷ್ಣುವರ್ಧನ್ ಸಮಾಧಿ ತೆರವು ಮಾಡಿದ ವಿಷಯವಾಗಿ ವಿವಾದ ಸೃಷ್ಟಿ ಆಗ್ತಾನೇ ಇದೆ. ಅದರಲ್ಲೂ ವಿಷ್ಣುವರ್ಧನ್ ಅವರ ಕೆಲ ಅಭಿಮಾನಿಗಳೇ ವಿಷ್ಣು ಕುಟುಂಬದ ವಿರುದ್ಧ ವಿಷ್ಣು ಕುಟುಂಬದ ಮೇಲೆ ಸಿಡಿದೆದ್ದಿದೆ. ವಿಷ್ಣು ಸಮಾಧಿಯನ್ನ ಮೈಸೂರಿಗೆ ಶಿಫ್ಟ್ ಮಾಡಿದ್ರು ಅನ್ನೋ ನೋವು ಹಲವು ಅಭಿಮಾನಿಗಳನ್ನ ಕಾಡಿತ್ತು. ಇದೇ ವಿಷಯವಾಗಿ ಕೆಲವು ವಿಷ್ಣು ಅಭಿಮಾನಿಗಳು ಹಾಗೂ ವಿಷ್ಣು ಕುಟುಂಬದ ಮಧ್ಯೆ ಮನಸ್ತಾಪಕ್ಕೂ ಕಾರಣ ಆಗಿತ್ತು. ಅದೇನು ಅಂದ್ರೆ, ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ನಡೆದಿದ್ದು ಅಭಿಮಾನ್ ಸ್ಟುಡಿಯೋದಲ್ಲಿ. ಇದೇ ಅಭಿಮಾನ್ ಸ್ಟುಡಿಯೋದಲ್ಲೇ ವಿಷ್ಣು ಸಮಾಧಿ ಆಗಬೇಕು, ಇಲ್ಲೇ ಸ್ಮಾರಕ ಕಟ್ಟಬೇಕು ಅನ್ನೋದು ಅಭಿಮಾನಿಗಳ ದೊಡ್ಡ ಕನಸಾಗಿತ್ತು. ಆದ್ರೆ ಆ ಕನಸಿಗೆ ಕೊಳ್ಳಿ ಇಟ್ಟಿದ್ದು ಬಾಲಣ್ಣ ಮಕ್ಕಳ ಜಟಾಪಟಿ. ಯಾಕಂದ್ರೆ ಅಭಿಮಾನ್ ಸ್ಟುಡಿಯೋ ಇದ್ದಿದ್ದು ಬಾಲಣ್ಣ ಮಕ್ಕಳ ಹೆಸರಲ್ಲಿ. ಸುಮಾರು ವರ್ಷಗಳ ಹಿಂದೆ, ಅಂದ್ರೆ ಬಾಲಣ್ಣ ಇದ್ದ ಟೈಮ್ನಲ್ಲಿ ಕನ್ನಡ ಸಿನಿಮಾ ರಂಗಕ್ಕಾಗಿ ಸ್ಟುಡಿಯೋವೊಂದನ್ನ ಕಟ್ಟಿಸ್ಬೇಕು ಅನ್ನೋದು ಹಿರಿಯ ನಟ ಬಾಲಣ್ಣ ಅವರ ದೊಡ್ಡ ಕನಸಾಗಿತ್ತು. ಇದೇ ಕಾರಣಕ್ಕಾಗಿ ಸರ್ಕಾರದಿಂದ ಒಂದಿಷ್ಟು ಆಸ್ತಿಯನ್ನು ಪಡೆದಿದ್ರು. ಅದೇ ಈ ಅಭಿಮಾನ್ ಸ್ಟುಡಿಯೋದ ಜಾಗ. ಆದ್ರೆ ಸ್ಟುಡಿಯೋ ಕಟ್ಸೋದಿಕ್ಕೆ ಬೇಕಾದಷ್ಟು ಹಣ ಹೊಂದ್ಸೋದಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಬಾಲಣ್ಣ ಕಂಡಿದ್ದ ಸ್ಟುಡಿಯೋ ಕನಸು ಕೈಗೂಡಿಲ್ಲ. ಅದೇ ಹೊತ್ತಲ್ಲೇ ಬಾಲಣ್ಣ ಕೂಡ ಸಾವನ್ನಪ್ಪಿದ್ರು. ಇದಾದ ಮೇಲೆ ಅಭಿಮಾನ್ ಸ್ಟುಡಿಯೋ ಕನಸು ಅಲ್ಲಿಗೆ ನಿಂತು ಹೋಯಿತು. ಇದಾದ ಒಂದಿಷ್ಟು ವರ್ಷದ ಬಳಿಕ ಬಾಲಣ್ಣ ಮಕ್ಕಳು ತಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತ ಅಭಿಮಾನ್ ಸ್ಟುಡಿಯೋದ ಒಂದಿಷ್ಟು ಜಾಗವನ್ನ ಮಾರಾಟ ಮಾಡಿದ್ರು ಅನ್ನೋ ಆರೋಪ ಕೂಡ ಇದೆ. ಇದಾದ ಬಳಿಕ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣು ಸ್ಮಾರಕ ಮಾಡೋದಕ್ಕೆ ಅವಕಾಶವೇ ಸಿಗ್ಲಿಲ್ಲ. ಯಾಕಂದ್ರೆ ಈ ಜಾಗ ನಮ್ಮದು, ಇಲ್ಲಿ ವಿಷ್ಣು ಸ್ಮಾರಕ ಮಾಡೋದಕ್ಕೆ ಬಿಡಲ್ಲ ಅಂತ ಬಾಲಣ್ಣ ಮಕ್ಕಳು ಕೋರ್ಟ್ ಮೆಟ್ಟಿಲೇರಿದ್ರು. ಕೋರ್ಟ್ನಲ್ಲೂ ಬಾಲಣ್ಣ ಮಕ್ಕಳದ್ದೇ ಜಾಗ ಅನ್ನೋದಾಗಿತ್ತು. ಇದನ್ನೆಲ್ಲ ಮನಗಂಡ ವಿಷ್ಣುವರ್ಧನ್ ಪತ್ನಿ ಭಾರತಿ ವಿಷ್ಣುವರ್ಧನ್ ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ಮಾಡ್ತೀವಿ ಅನ್ನೋದು ಕನಸಿನ ಮಾತು, ಇದು ಬಗೆಹರಿಯದ ಕಥೆ ಅಂತ ಮೈಸೂರಿಗೆ ಶಿಫ್ಟ್ ಮಾಡೋ ಮನ್ಸು ಮಾಡ್ತಾರೆ. ವಿಷ್ಣುವರ್ಧನ್ ಅವರ ಹುಟ್ಟೂರು ಕೂಡ ಮೈಸೂರು ಆಗಿದ್ರಿಂದ ಅಲ್ಲೇ ಸ್ಮಾರಕ ಮಾಡ್ತೀವಿ, ಸಮಾಧಿಯನ್ನೇ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದಿಂದಲೂ ಜಾಗ ಪಡೆದಿದ್ರು. ಕೊನೆಗೆ ವಿಷ್ಣು ಸಮಾಧಿಯಲ್ಲಿದ್ದ ಎಲ್ಲ ಚಿತಾಭಸ್ಮವನ್ನ ತಗೊಂಡು ಹೋಗಿ ಮೈಸೂರಲ್ಲೇ ಸ್ಮಾರಕ ಮಾಡಿದ್ರು. ಅವತ್ತಿಂದ ಕೆಲವರು ವಿಷ್ಣು ಕುಟುಂಬದ ಮೇಲೆ ಆರೋಪ ಮಾಡ್ತಾನೆ ಇದ್ದಾರೆ. ಆಸ್ತಿಗಾಗಿ ಮೈಸೂರಿಗೆ ಶಿಫ್ಟ್ ಮಾಡಿದ್ರು ಅನ್ನೋರು ಕೂಡ ಇದ್ದಾರೆ. ಆದ್ರೆ ವಿಷ್ಣು ಪತ್ನಿ ಯಾವ ಕಾರಣಕ್ಕೆ ಮೈಸೂರಿಗೆ ಶಿಫ್ಟ್ ಮಾಡಿದ್ರು ಅನ್ನೋದನ್ನ ಮಾತ್ರ ಅರಿತ್ಕೊಳ್ತಾ ಇಲ್ಲ.
ಈಗ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಹುಟ್ಟುಹಬ್ಬ ಬರ್ತಾ ಇದ್ದಂತೆ ಸ್ಮಾರಕ ವಿಷಯ ದೊಡ್ಡದಾಗಿತ್ತು. ಅದರಲ್ಲೂ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣುವರ್ಧನ್ ಅವರ ಸಮಾಧಿಯನ್ನೇ ಬಾಲಣ್ಣ ಮಕ್ಕಳು ರಾತ್ರೋರಾತ್ರಿ ತೆರವುಗೊಳಿಸಿದ್ರು. ಕೋರ್ಟ್ನಲ್ಲಿ ಇದು ನಮ್ಮ ಜಾಗ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡಿದ್ದ ಬಾಲಣ್ಣ ಮಕ್ಕಳು ಪೊಲೀಸರ ಸಮ್ಮುಖದಲ್ಲೇ ಯಾರೊಬ್ರಿಗೂ ಹೇಳದಂತೆ ಸಮಾಧಿ ತೆರವುಗೊಳಿಸಿದ್ರು. ಅವತ್ತಿಂದ ವಿಷ್ಣು ಸ್ಮಾರಕದ ಹೋರಾಟ ಮತ್ತೊಂದು ಹಂತಕ್ಕೆ ಹೋಯಿತು. ಕಿಚ್ಚ ಸುದೀಪ್ ಕೆಂಗೇರಿಯಲ್ಲಿ ಅರ್ಧ ಎಕರೆ ಜಾಗ ಖರೀದಿಸಿದ್ದು, ಅಲ್ಲೇ ವಿಷ್ಣು ಸ್ಮಾರಕ ಮಾಡ್ತೀವಿ ಅನ್ನೋ ನಿರ್ಧಾರ ಮಾಡಿದ್ದಾರೆ. ಇದೇ ಹೊತ್ತಲ್ಲೇ ಇನ್ನೊಂದು ಹೆಜ್ಜೆ ಮುಂದಿಟ್ಟಿರೋ ಸರ್ಕಾರ ಬಾಲಣ್ಣ ಕುಟುಂಬಕ್ಕೆ ನೀಡಿದ ಜಾಗವನ್ನ, ಅಂದ್ರೆ ಅಭಿಮಾನ್ ಸ್ಟುಡಿಯೋದ ಜಾಗವನ್ನ ತಮ್ಮ ಸುಪರ್ದಿಗೆ ಪಡೆದಿದೆ. ಅಭಿಮಾನ್ ಸ್ಟುಡಿಯೋ ಜಾಗವನ್ನ ಪಡೆದಿದ್ದು ಸ್ಟುಡಿಯೋ ಮಾಡ್ತೀವಿ ಅನ್ನೋ ಕಾರಣಕ್ಕೆ. ಆದರೆ ಇದುವರೆಗೂ ಯಾವುದೇ ಸ್ಟುಡಿಯೋ ಮಾಡಿಲ್ಲ ಅಂತ ಆ ಜಾಗವನ್ನ ಸರ್ಕಾರ ಸ್ವಾಧೀನಪಡಿಸ್ಕೊಂಡಿದೆ. ಹೀಗಾಗಿ ವಿಷ್ಣು ಸಮಾಧಿ ಇದ್ದ ಜಾಗದಲ್ಲೇ ಈಗ ವಿಷ್ಣು ಸ್ಮಾರಕ ಆಗುತ್ತಾ ಅನ್ನೋ ಕೂಗೆದ್ದಿದೆ. ಇಷ್ಟು ದಿನ ಬಾಲಣ್ಣ ಅವರ ಮಕ್ಕಳು ಇದು ನಮ್ ಜಾಗ ಅಂತಿದ್ರು, ಆದ್ರೆ ಈಗ ಸರ್ಕಾರದ ಜಾಗ ಆಗಿದೆ. ಹೀಗಾಗಿ ಸರ್ಕಾರಕ್ಕೆ ಮನವಿ ಇಟ್ಟಿರೋ ಭಾರತಿ ವಿಷ್ಣುವರ್ಧನ್ ಹಾಗೂ ಅನಿರುದ್ಧ್, ವಿಷ್ಣುವರ್ಧನ್ ಸಮಾಧಿ ಇರೋ 11 ಗುಂಟೆ ಜಾಗವನ್ನ ಬಿಟ್ಕೊಡಿ, ಅಲ್ಲೇ ಸಮಾಧಿ ಜೊತೆಗೆ ಸ್ಮಾರಕ ಮಾಡ್ತೀವಿ ಅಂತಿದ್ದಾರೆ. ಆತ್ಮೀಯರೇ, ಯಾವಾಗ ಇಷ್ಟೆಲ್ಲ ಚರ್ಚೆ ಶುರುವಾಯಿತು, ಕೆಲವೊಂದಿಷ್ಟು ಮಂದಿ ವಿಷ್ಣು ಕುಟುಂಬದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ನೆಗೆಟಿವ್ ಕಮೆಂಟ್ಸ್ ಹಾಕ್ತಿದ್ದಾರೆ. ಹೀಗಾಗಿಯೇ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಅನಿರುದ್ಧ ಕೊಟ್ಟಿರೋ ದೂರಲ್ಲಿ ಏನಿದೆ ಅಂದ್ರೆ, ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ಇತ್ತೀಚೆಗೆ ತೆರವುಗೊಳಿಸಲಾಗಿದೆ. ಈ ವಿಚಾರವನ್ನ ಮುಂದಿಟ್ಟು ಕೆಲವು ದುಷ್ಕರ್ಮಿಗಳು ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಹಾಗೂ ಕುಟುಂಬದ ಕುರಿತು ಕೆಟ್ಟ ಅಶ್ಲೀಲ ಪದಗಳಿಂದ ಕಮೆಂಟ್ ಹಾಕ್ತಿದ್ದಾರೆ. ಹೀಗಾಗಿ ಅಂಥವರನ್ನ ಪತ್ತೆ ಹಚ್ಚಿ ಕ್ರಮ ಜರುಗಿಸಬೇಕು. ಈ ಹಿಂದೆ ಕೂಡ ಅಭಿಮಾನಿಗಳ ಸಮ್ಮುಖದಲ್ಲಿ, ಮಾಧ್ಯಮಗಳ ಸಮ್ಮುಖದಲ್ಲಿ ಎಚ್ಚರಿಕೆಯನ್ನು ನೀಡಿದ್ದೆ. ಇದೇ ರೀತಿ ನಕಾರಾತ್ಮಕ ಕಮೆಂಟ್ ಬರ್ತಾ ಇದ್ರೆ ನಾನು ಪೊಲೀಸರಿಗೆ ದೂರು ನೀಡಬೇಕಾದ ಪರಿಸ್ಥಿತಿ ಬರುತ್ತೆ ಅಂದಿದ್ದೆ. ಆದರೂ ಈ ಕಾಮೆಂಟ್ಗಳು ನಿಂತಿಲ್ಲ. ಹಾಗಾಗಿ ನಾನು ಪೊಲೀಸರಿಗೆ ದೂರನ್ನ ನೀಡ್ತಿದ್ದೀನಿ. ಇನ್ನು ಮುಂದೆ ಯಾರಾದರೂ ನಮ್ಮ ಕುಟುಂಬದ ವಿರುದ್ಧ ನಕಾರಾತ್ಮಕ ಕಮೆಂಟ್ ಮಾಡಿದ್ರೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಕಿಡಿಕಾರಿದ್ದಾರೆ. ಒಟ್ನಲ್ಲಿ ಸ್ಮಾರಕ ವಿಷಯದಲ್ಲಿ ಶುರುವಾದ ಜಟಾಪಟಿ ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದ್ ನೋಡಬೇಕು. ಆತ್ಮೀಯರೇ, ಈ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.